Hi everyone, welcome back to my channel. So friends, ನಾನು ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ಆಷಾಢ ಮೊದಲನೇ ಆಷಾಢ ಶುಕ್ರವಾರ ಪೂಜೆಯನ್ನು ಯಾವ ರೀತಿ ಆಚರಣೆ ಮಾಡಿದೆ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾನು ವರ್ಷ ವರ್ಷವೂ ಆಷಾಢ ಪೂಜೆಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಒಂದು ವಿಡಿಯೋ ಹಾಕ್ತಿದ್ದೆ. ಆದರೆ ಅನಿವಾರ್ಯ ಕಾರಣಗಳಿಂದ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಮೊದಲನೇ ಶುಕ್ರವಾರನೇ ನಿಂಬೆಹಣ್ಣು ದೀಪ ಹಚ್ಚಬೇಕು, ಆಷಾಢ ಶುಕ್ರವಾರವನ್ನು ಆಚರಣೆ ಮಾಡಬೇಕು ಅನ್ನೋದೇನೂ ಇಲ್ಲ. ಇನ್ನು ಉಳಿದಂಥ ಮೂರು ವಾರನೂ ಕೂಡ ನಾವು ಆಷಾಢ ಮಾಸ ಶುಕ್ರವಾರ ಪೂಜೆಯನ್ನು ನಾವು ಮಾಡ್ಬೋದು. ಸೊ ಹಾಗಾಗಿ ಇದೊಂದು ವಿಡಿಯೋದಿಂದ ಎಲ್ಪ್ ಆಗೋರ್ಗೂ ಎಲ್ಪ್ ಆಗ್ಬೋದು. ಮತ್ತು ನಮ್ಮನೇಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂದರೆ ಆಚರಣೆಯನ್ನು ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವು ನಿನ್ನೆನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಎದ್ದಿದ ತಕ್ಷಣವೇ ಸ್ಟವ್ಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತೀವಿ. ಯಾಕಂದರೆ ಒಲೆನ ನಾವು ಮನೆ ದೇವರು ಅಂತ ಪೂಜೆ ಮಾಡ್ತೀವಿ. ಯಾಕಂದರೆ ಬೆಂಕಿಯನ್ನು ಹಚ್ಚೋದೇ ಎದ್ದಿದ ತಕ್ಷಣವೇ ಒಲೆಲಲ್ವ, ಹಾಗಾಗಿ ಅದನ್ನು ಲಕ್ಷ್ಮಿ ಅಂತೇಳಿ ಮತ್ತು ಮನೆ ದೇವರು ಅಂತೇಳಿ ಪೂಜೆ ಮಾಡೋದು ನಮ್ಮ ಮನೆ ಕಡೆ ಒಂದು ವಾಡಿಕೆ. ಸೊ ಹಾಗಾಗಿ ಮೊದಲು ಸ್ಟವ್ಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ನಂತರ ಹೊಸ್ತಿಲೆಲ್ಲ ರೆಡಿ ಮಾಡಿ ನಂತರ ಈಗ ದೇವ್ರ ಮನೆ ರೆಡಿ ಮಾಡ್ತಾಯಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಆಷಾಢ ಶುಕ್ರವಾರ ಅಂದರೆ ಇದೊಂಥರ ಹೆಣ್ಣು ಮಕ್ಕಳಿಗೆ ತುಂಬ ವಿಶೇಷವಾದ ದಿನ. ಯಾಕಂದರೆ ಆ ದಿನ ನಿಂಬೆಹಣ್ಣು ದೀಪ ಹಚ್ಚೋರು ಹಚ್ತಾರೆ, ಬೆಲ್ಲದಾರತಿ ಮಾಡೋರು ಮಾಡ್ತಾರೆ. ಅಂದರೆ ಶಕ್ತಿ ದೇವತೆಯನ್ನು ಪೂಜಿಸುವಂತಹ ತಿಂಗಳು ಅಂತಲೇ ಹೇಳ್ಬೋದು ಆಷಾಢ ಮಾಸ ಅಂದರೆ. ರಾಹುಕಾಲದಲ್ಲಿ ಆ ದೇವಿಯನ್ನು ಸ್ಮರಣೆ ಮಾಡುವಂಥದ್ದು, ನಮ್ಮ ಕಷ್ಟಗಳನ್ನು ಹೇಳ್ಕೊಂಡು ನಾವು ಆವಾಗ ನಾವು ವ್ರತ ಮಾಡುವಂಥದ್ದು. ನಾಲ್ಕು ವಾರನೂ ಕೂಡ ವ್ರತ ಮಾಡ್ತೀವಿ. ನಿಮಗೆ ಗೊತ್ತಿರ್ಬೋದು, ಮೈಸೂರಿನ ಚಾಮುಂಡೇಶ್ವರಿ ಆಷಾಢ ಮಾಸ ಬಂತು ಅಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇರ್ತಾರೆ, ಹೇಳೋದಕ್ಕೆ ಆಗಲ್ಲ, ಅಷ್ಟೊಂದು ರಶ್ ಇರ್ತಾರೆ. ಈ ವಿಡಿಯೋ ಲಾಸ್ಟಲ್ಲಿ ಒಂದು ಒಂದು ಸಣ್ಣ ವಿಡಿಯೋ ಹಾಕಿದ್ದೀನಿ, ಎಷ್ಟು ಜನ ಇದ್ದರು. ಮತ್ತು ಈ ವಾರ ಅಂದರೆ ಮೊದಲನೇ ಶುಕ್ರವಾರ ಹೂವಿನ ಅಲಂಕಾರವನ್ನು ಮಾಡಿದರು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ಸೊ ನೋಡೋದಕ್ಕೇ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು, ಅಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಾವು ಯಾವುದೇ ಒಂದು ದೇವ್ರನ್ನ ಪೂಜೆ ಮಾಡಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಬೇಕು. ಮೊದಲು ಒಂದು ವಾಡಿಕೆ ಪ್ರಕಾರ ಹೇಳೋದಾದರೆ ಮೊದಲು ನಾವು ಸ್ವಚ್ಛವಾಗಿರಬೇಕು. ನಮ್ಮ ದೇಹ ಅಷ್ಟೇ ಸ್ವಚ್ಛವಾಗಿರೋದಲ್ಲ, ನಮ್ಮ ಮನಸ್ಸು ಕೂಡ ಸ್ವಚ್ಛವಾಗಿರಬೇಕು ಅನ್ನೋ ಥರ ನಾನು ಹೇಳ್ತಾ ಇರುವಂಥದ್ದು ಏನಪ್ಪ ಅಂದರೆ, ನಾವು ಹೊರಗಡೆ ಯಾವುದೇ ಒಂದು ವ್ರತವನ್ನು ಮಾಡ್ತೀವಿ, ಯಾವುದೇ ಒಂದು ದೇವ್ರನ್ನ ಪೂಜಿಸ್ತೀವಿ ಅಂತಂದರೆ ಮೊದಲು ನಮ್ಮ ಮನೆ ದೇವ್ರನ್ನ ಪೂಜಿಸಿ ನಂತರ ಬೇರೆ ದೇವ್ರನ್ನ ಪೂಜಿಸಿದರೆ ನಾವು ಕೇಳ್ಕೊಂಡಂತಹ ಆ ಕೋರಿಕೆಗಳು ಬೇಗ ಫಲ ಕೊಡುತ್ತೆ ಅನ್ನೋದು ಒಂದು ನಮ್ಮ ನಂಬಿಕೆ. ಮತ್ತು ಈ ದಿನ ವಿಶೇಷತೆ, ಪೂಜೆಯ ವಿಶೇಷತೆ ಏನಪ್ಪ ಅಂದರೆ, ಅಂದರೆ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗೆ ನಿಂಬೆಹಣ್ಣು ದೀಪವನ್ನು ಮಾಡುವಂಥದ್ದು, ನಿಂಬೆಹಣ್ಣು ಆರತಿಯನ್ನು ಮಾಡುವಂಥದ್ದು ಒಂದು ವಾಡಿಕೆ. ಸೊ ಅದು ತುಂಬಾ ಶ್ರೇಷ್ಠ, ನಮಗೆ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ ನಿಂಬೆಹಣ್ಣು ಆರತಿ ಮಾಡೋದ್ರಿಂದ. ಹಾಗಾಗಿ ನಾನು ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಅಂದರೆ ರಾಹುಕಾಲದಲ್ಲಿ ಹಚ್ಚುವಂಥ ದೀಪ ಅಂದರೆ ಶುಕ್ರವಾರ ಹತ್ತುವರೆಯಿಂದ ಹನ್ನೆರಡು ಗಂಟೆ ಒಳಗಡೆನೆ, ಅಂದರೆ ಸುಮಾರು ಒಂದು ಸ್ಟೋರಿಗಳನ್ನ ಓದಿದ್ದೀನಿ, ರಾಹುಕಾಲದಲ್ಲೇ ಈ ದೀಪ ಹಚ್ಚುವಂಥದ್ದು. ಅಂದರೆ ಅವರ ರಾಶಿಗಳ ಪ್ರಕಾರನೂ ಕೂಡ ಎಷ್ಟೆಷ್ಟು ದೀಪ ಹಚ್ಚಬೇಕು ಅನ್ನೋದು ಕೂಡ ಇರುತ್ತೆ. ಸೊ ನಾನು ಅದೇ ರೀತಿ ನೋಡ್ಕೊಂಡು ಇವಾಗ ನಾನು ಒಂಬತ್ತು ದೀಪ ಒಂಬತ್ತು ದೀಪ ಆದರೆ ಎಲ್ಲರನ್ನೂ ಕೂಡ ಹಚ್ಬೋದು. ಹಾಗಾಗಿ ನಾನು ಒಂಬತ್ತು ದೀಪವನ್ನು ಹಚ್ತೀನಿ. ಆಲ್ರೆಡಿ ನಾನು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೂ ಕೂಡ ಬಂದಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನೊಂದೇನಪ್ಪ ಅಂದರೆ, ಈ ನಮ್ಮ ಆಧುನಿಕ ಯುಗದಲ್ಲಿ ದೇವ್ರ ಮೇಲೆ ನಂಬಿಕೆ ಹೊರಟೋಗಿದೆ. ಅಂದರೆ ಇತ್ತೀಚಿನ ಜನರಿಗೆ ದೇವ್ರ ಮೇಲೆ ನಂಬಿಕೆ ಹೊಟ್ಟೋಗಿದೆ, ನಂಬಿಕೆನೇ ಇಲ್ಲ, ಭಯ ಭಕ್ತಿ ಇಲ್ಲ ಅಂತ ಹೇಳ್ತಾರೆ. ಆದರೆ ನಾವು ಯಾವುದೇ ಒಂದು ಹಬ್ಬ ಆಗಲಿ ದೇವಸ್ಥಾನಗಳಿಗಾಗಲಿ ತುಂಬ ಹಿಂದೆ ನಾವು ಚಿಕ್ಕವರಿದ್ದಾಗ ಯಾವುದೇ ಒಂದು ಹಬ್ಬ ನಡೀತಿತ್ತಲ್ಲ, ಹಾಗೆ ನಾವು ಹೋದಾಗ ಅಷ್ಟೊಂದು ಜನ ಇರ್ತಿರ್ಲಿಲ್ಲ. ಇವಾಗ ಯಾವುದೇ ಒಂದು ಹಬ್ಬ ಆಗಲಿ ಏನಾದರೂ ಆಗಲಿ, ಒಂದು ವಿಶೇಷ ದಿನಗಳಾಗಲಿ, ಆ ದೇವಸ್ಥಾನ ತುಂಬಾ ಜನಗಳು ತುಂಬಿಕೊಂಡಿರ್ತಾರೆ. ನಾನು ದೇವಸ್ಥಾನಕ್ಕೆ ಬಂದಾಗ ಕರೆಕ್ಟಾಗಿ ಹತ್ತು ಗಂಟೆ ಆಗಿತ್ತು. ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತೀವಿ ಅನ್ನೋ ಅಷ್ಟ್ರಲ್ಲಿ ಹತ್ತುವರೆ ಆಗುತ್ತೆ. ಆ ಲೈನಲ್ಲೆಲ್ಲ ಹೋಗಿ ಪೂಜೆ ಮಾಡ್ತೀವಿ ಅನ್ನೋ ಅಷ್ಟ್ರಲ್ಲಿ ಹನ್ನೊಂದು ಗಂಟೆ ಆಗುತ್ತೆ. ಹಾಗಾಗಿ ನಾವು ಹತ್ತು ಗಂಟೆಗೆ ಪೂಜೆ ಮಾಡಬೇಕು ಅಂತೇಳಿ ನನ್ನ ಫ್ರೆಂಡ್ಸು ಕೂಡ, ನಮ್ಮ ಬಿಲ್ಡಿಂಗಲ್ಲಿರೋ ಫ್ರೆಂಡ್ಸ್ ಎಲ್ಲರೂ ಕೂಡ ಹತ್ತು ಗಂಟೆಗೆ ಬಂದರು. ಸೊ ಅವರು ಒಂದೊಂದು ಕಡೆ ಕೂತ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅವ್ರವ್ರ ಇಷ್ಟ, ಒಂದೊಂದು ಸರಿ ಏನು ಮಾಡ್ತಾರೆ, ಮೊದಲನೇ ವಾರ ಎರಡು ದೀಪ, ಎರಡನೇ ವಾರ ನಾಲ್ಕು ದೀಪ, ಆ ರೀತಿ ಹೆಚ್ಚಿಸ್ಕೊಂಡು ಹೋಗ್ತಾರೆ. ಅವ್ರು ಹೇಳುವಂಥದ್ದು ಈ ರೀತಿ ಹೆಚ್ಚಿಸ್ಬೇಕು ಅಂತ. ಆದರೆ ನಾನು ತಿಳ್ಕೊಂಡಿರೋ ಪ್ರಕಾರ ಐದು, ಒಂಬತ್ತು ಆ ರೀತಿ ದೀಪವನ್ನು ಹಚ್ಚಬೇಕು ಅನ್ನೋದು ಒಂದು ವಾಡಿಕೆ. ಹಾಗಾಗಿ ನಾನು ಒಂಬತ್ತು ದೀಪವನ್ನು ಹಚ್ಚೋದಕ್ಕೆ ಅಂತೇಳಿ ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಶಕ್ತಿ ದೇವತೆಗೆ ನಾವು ಈ ರೀತಿ ದೀಪನ ಹಚ್ಚೋದ್ರಿಂದ ಈ ರಾಹು ದೋಷ, ಕೇತು ದೋಷ ಅಂತೆಲ್ಲ ಇರುತ್ತಲ್ಲ, ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ನಾವು ದೇವರಿಗೆ ಆರತಿ ಮಾಡಬೇಕಾದ್ರೆ ಆ ಹಾವಿ ಇರುತ್ತಲ್ಲ, ಅದು ನಮ್ಮ ಮುಖಕ್ಕೆ ಬಡ್ದಾಗ ಪಾಸಿಟಿವ್ ವೈಬ್ಸ್ ಅನ್ನೋದು ನಮಗೆ ಬರುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ನಾನು ತುಂಬ ವರ್ಷದಿಂದ, ಅಂದರೆ ನಮ್ಮ ಮದುವೆ ಆದಾಗ್ಲಿಂದನೂ ಈ ದೀಪವನ್ನು ಹಚ್ಕೊಂಡು ಬರ್ತೀವಿ. ಅದೊಂದು ನಮಗೊಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ. ರಿಯಲಿ ಹೌದು, ನೆಮ್ಮದಿಯಾಗಿರ್ತೀವಿ ಅನ್ನೋದೊಂದು ಮುಖ್ಯ ಅಲ್ವಾ. ಅಂದರೆ ನಾವು ಚೆನ್ನಾಗಿರ್ತೀವಿ ಅಂದರೆ ಬರೀ ಸಂಪತ್ತು ಅಷ್ಟೇ ಅಲ್ಲ, ದೇವ್ರ ಹತ್ರ ನಾವು ನೆಮ್ಮದಿ, ಅದಕ್ಕಿಂತ ಹೆಚ್ಚಾಗಿ ನಾವು ಆಯಸ್ಸು ಅಷ್ಟನ್ನು ಕೇಳ್ಕೋಬೇಕು. ಆಯಸ್ಸು, ನೆಮ್ಮದಿ, ಆರೋಗ್ಯ ಇದ್ದರೆ ನಾವೆಲ್ಲವನ್ನು ಕೂಡ ಸಂಪಾದನೆ ಮಾಡ್ಕೋಬೋದು. ನನ್ನ ಪ್ರಕಾರ ಆಯಸ್ಸು, ನೆಮ್ಮದಿ ಎಲ್ಲ ಬೇಕು ಅಂದರೆ ದೇವ್ರನ್ನ ಕೇಳ್ಕೋಬೇಕು, ಆರೋಗ್ಯವಾಗಿರೋ ಆಹಾರವನ್ನು ತಿನ್ನಬೇಕು, ಅಷ್ಟೇ ನನಗೆ ಗೊತ್ತಿರುವಂಥದ್ದು. ಕೆಲವೊಬ್ಬರು ನಂಬಲ್ಲ, ಇವತ್ತಿನ ಕಾಲದಲ್ಲೂ ಎಂಥ ಯುಗದಲ್ಲಿ ಇದೆಯಾ, ಇವತ್ತಿನ ಕಾಲದಲ್ಲೂ ದೇವ್ರು ನಂಬ್ತೀರಾ ಅಂತ ಸುಮಾರು ಜನ ಕೇಳ್ತಾರೆ. ಸೊ ನಾನಂತೂ ದೇವ್ರನ್ನ ನಂಬ್ತೀನಿ, ಯಾಕಂದರೆ ನಾನು ತುಂಬ ದೇವ್ರ ನಂಬ್ತೀನಿ. ಅದಕ್ಕಿಂತ ಹೆಚ್ಚಾಗಿ ನಾವು ಅಷ್ಟು ಕಷ್ಟದಲ್ಲಿದ್ದಾಗ ದೇವ್ರನ್ನ ಪೂಜೆ ಮಾಡ್ಕೊಂಡು ಬಂದು ನಾವು ಒಂದು ಹಂತಕ್ಕೆ ಬಂದ್ವಿ ಅಂದಾಗ ದೇವ್ರು ಮರೆಯೋದಲ್ಲ, ಅದು ದೇವರೇ ಕಾರಣ ಆಗಿರೋದ್ರಿಂದ. ಹಾಗಾಗಿ ನಮಗೆ ದೇವ್ರು ಮಾಡೋದು ತುಂಬ ಜಾಸ್ತಿ ನಾವು. ಸೊ ಇವಾಗ ದೀಪ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಏನೋ ಒಂದು ದೀಪದ ಬಗ್ಗೆ ಹೇಳೋಕ್ಕೋದೆ ಅಂದರೆ ಫಸ್ಟು ನಾವು ಅದ್ರ ಬಗ್ಗೆ ತಿಳ್ಕೋಬೇಕು. ಸುಮ್ಮನೆ ಹಚ್ಬಿಟ್ರೆ ಏನಾಗುತ್ತೆ, ನಾವು ಚೆನ್ನಾಗಿದ್ದೀವಲ್ಲ ಅನ್ನೋರು ಇರ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಒಂದು ಸಣ್ಣದಾಗಿ ತಿಳಿಸ್ಕೊಟ್ಟೆ ಅಷ್ಟೇ. ಸೊ ಇವಾಗ ದೀಪ ಎಲ್ಲ ರೆಡಿ ಮಾಡಿಕೊಂಡು, ಮತ್ತು ಇನ್ನೊಬ್ರು ಹೇಳ್ತಾರೆ ಎಣ್ಣೆಲೂ ಕೂಡ ಹಚ್ಬೋದಲ್ವಾ ಅಂತ. ಖಂಡಿತವಾಗ್ಲೂ ಇಲ್ಲ, ತುಪ್ಪದಲ್ಲೇ ಹಚ್ಬೇಕು ದೀಪನ. ಈ ದೇವಸ್ಥಾನಗಳಲ್ಲಿ ದೀಪ ಹಚ್ಚಬೇಕಾದ್ರೆ ತುಪ್ಪದಲ್ಲೇ ಹಚ್ಚಿದ್ರೆ ಶ್ರೇಷ್ಠ. ಧನುರ್ಮಾಸದಲ್ಲಿ ಐದು ಥರದ ಎಣ್ಣೆನ ತಂದು ದೀಪ ಹಚ್ಚಬೇಕು ಅನ್ನೋದೊಂದು ಇದು ಅಲ್ಲಿ ಇರುವಂಥ ಪದ್ಧತಿ. ಮತ್ತು ಇಲ್ಲಿ ಶಕ್ತಿ ದೇವತೆಗೆ ದೀಪ ಹಚ್ತಾ ಇದ್ದೀವಿ, ನಿಂಬೆಹಣ್ಣು ದೀಪನ ಅಂದರೆ ತುಪ್ಪದಲ್ಲಿ ಹಚ್ಚಬೇಕು. ಸೊ ಇವಾಗೆಲ್ಲ ರೆಡಿ ಮಾಡಿಕೊಂಡು ಇಲ್ಲಿ ಪೂಜೆ ಮಾಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಲೈನಲ್ಲಿ ಎಷ್ಟು ಜನ ನಿಂತಿದ್ದಾರೆ ನೋಡಿ. ಅಲ್ಲಿ ಹೋದರೆ ಒಂದು ನಿಮಿಷನೂ ನಿಲ್ಲಿಸಲ್ಲ ದೇವರು ಗರ್ಭಗುಡಿ ಮುಂದೆ, ಯಾಕಂದರೆ ಅವ್ರಿಗೂ ತುಂಬ ಟೆನ್ಷನ್ ಇರುತ್ತೆ, ಇಷ್ಟೊಂದು ಜನನ ಮೇಂಟೈನ್ ಮಾಡಬೇಕು ಅಂದರೆ ಅವ್ರಿಗೂ ತಾಳ್ಮೆ ಇರಲ್ಲ ಅಲ್ವಾ. ಹಾಗಾಗಿ ಒಂದು ನಿಮಿಷಕ್ಕೇ ಹೋಗಿ ಹೋಗಿ ಸಾಕು ಹೋಗಿ ಅಂತ ಇರ್ತಾರೆ. ಹಾಗಾಗಿ ನಾನೇನು ಮಾಡ್ತೀನಿ, ದೂರದಲ್ಲೇ ನಿಂತ್ಕೊಂಡು ದೇವ್ರಿಗೆ ಆರತಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವೊಂದು ಮಂತ್ರವನ್ನು ಹೇಳ್ಕೊಂಡು ಶಕ್ತಿ ದೇವತೆಯನ್ನ ನೀಟಾಗಿ ಯಾವ ರೀತಿ ಪ್ರೊಸೀಜರ್ ಇರುತ್ತೆ ಆ ರೀತಿಯೇ ನಾವು ಆರತಿ ಮಾಡಬೇಕು. ಎಡಗಡೆಯಿಂದ ಬಲಗಡೆಗೆ ಮೂರು ಸರಿ, ಬಲಗಡೆಯಿಂದ ಎಡಗಡೆಗೆ ಮೂರು ಸರಿ, ಮೇಲಿಂದ ಕೆಳಗೆ ಮೂರು ಸರಿ. ಅದು ನನಗೆ ಯಾರೋ ಒಬ್ಬರು ಹೇಳ್ಕೊಟ್ಟಿದ್ರು, ಈ ರೀತಿಯೇ ಮಾಡಬೇಕು ನಿಂಬೆಹಣ್ಣು ಆರತಿನ ಮಾಡಬೇಕಾದ್ರೆ ಅಂತೇಳಿ. ನನಗೇನೋ ಒಂಥರ ಅವ್ರು ದೊಡ್ಡವ್ರು ಹೇಳ್ಕೊಟ್ಟಾಗ ಅದನ್ನು ಫಾಲೋ ಮಾಡಬೇಕು, ಇಲ್ಲಾಂದರೆ ಏನೋ ತಪ್ಪಾಗ್ಬಿಡುತ್ತೇನೋ ಅಂತ ಒಂದು ಮನಸ್ಸು ಏನೋ ಕೊರಿತಾ ಇರುತ್ತೆ. ಹಾಗಾಗಿ ಅವ್ರು ಯಾವ ರೀತಿ ಹೇಳ್ಕೊಟ್ಟಿರ್ತಾರೋ ಅದೇ ರೀತಿ ಆರತಿಯನ್ನು ಮಾಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಬೆಳಿಗ್ಗೆ ಎಲ್ಲ ಡ್ಯೂಟಿಗೆ ಹೋಗೋರೆಲ್ಲ ಇರ್ತಾರಲ್ಲ, ಆಲ್ರೆಡಿ ಎಲ್ಲರೂ ಕೂಡ ಆರತಿ ಮಾಡಿ ದೇವರು ವಿ ಅಂದರೆ ಮಂಟಪದ ಮುಂದೆಗಡೆ ಇಟ್ಟಿರೋ ಹೋಗಿರುವಂಥದ್ದು. ಯಾರೋ ಗೊತ್ತಿಲ್ಲ, ನೀವಿಲ್ಲಿ ನೋಡ್ತಾ ಇರ್ಬೋದು ಬಣ್ಣದಲ್ಲಿ ಶಕ್ತಿ ದೇವತೆ ವಿಗ್ರಹವನ್ನು ಚಿತ್ರಿಸಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಚಿತ್ರಿಸಿದ್ದಾರೆ. ಇಲ್ಲಿ ಯಾರೂ ಜನ ಬರಬಾರ್ದು ಅಂತೇಳಿ ಕಮ್ಮಿನೂ ಕೂಡ ಹಾಕಿದ್ದಾರೆ, ಯಾಕಂದರೆ ತುಳಿದ್ಬಿಟ್ರೆ ಅಳಿಸೋಗುತ್ತೆ, ಒಂದಿನ ಇರಲಿ ಅಂತ ಹೇಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ರಶ್ ಇದ್ದಾರೆ ನೋಡಿ ಜನ. ನಾನು ಹೊರಗಡೆ ಫಸ್ಟು ದೇವಸ್ಥಾನಕ್ಕೆ ಬಂದಿದ್ದ ತಕ್ಷಣನೇ ಜನಗಳನ್ನ ನೋಡಿ ಹೆಂಗಪ್ಪ ಒಳಗಡೆ ಹೋಗೋದು, ಎಷ್ಟೊತ್ತಾಗುತ್ತೋ ಅಂತ ಯೋಚನೆ ಮಾಡಿಬಿಟ್ಟಿದ್ದೆ. ಬಟ್ ಹನ್ನೊಂದುವರೆ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗೀತು. ಸೊ ಫೈನಲಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಮತ್ತು ಮೊದಲನೇ ವಾರ ಹೇಳ್ಬೇಕು ಅಂದರೆ ದೇವಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ, ಇಲ್ಲಿ ಟಿ ನರಸೀಪುರದಲ್ಲಿ ಬಣ್ಣಾರಿಯಮ್ಮ ಅಂತ ಹೇಳಿ ಶಕ್ತಿ ದೇವತೆ ಇದ್ದಾರೆ. ಅಲ್ಲಿ ತುಂಬ ರಶ್ಶು ಜನ ಇಲ್ಲಿ ಆರತಿ ಮಾಡೋದಕ್ಕೆ ಅಂತ ಹೇಳಿ ಬರ್ತಾರೆ. ಇಲ್ಲಿ ಪ್ರತಿಯೊಂದು ವಾರನೂ ಒಂದೊಂದು ರೀತಿಯ ಅಲಂಕಾರವನ್ನು ಮಾಡ್ತಾರೆ. ಬಳೆ ಅಲಂಕಾರ, ಹೂವಿನ ಅಲಂಕಾರ, ಎಲೆ ಅಲಂಕಾರ, ನಾಲ್ಕು ವಾರನೂ ವಿಭಿನ್ನವಾಗಿರುತ್ತೆ, ಒಂಥರ ಖುಷಿಯಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಈ ದಿನ ಏನಪ್ಪ ವಿಶೇಷತೆ ಅಂದರೆ ನವಿಲುಗರಿಯಿಂದ ಅಲಂಕಾರವನ್ನು ಮಾಡಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಆ ದೇವಿ ಅಲಂಕಾರ ನೋಡಿದ್ರೆ ಏನೋ ದೇವರೇ ಎದ್ದು ಬರೋ ಥರ ಕಾಣಿಸುತ್ತೆ. ನಾವಂತೂ ದೇವ್ರನ್ನ ನೋಡಿ ತುಂಬ ಚೆನ್ನಾಗಿ ಕಣ್ ತುಂಬಿಸ್ಕೊಂಡ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ ದೇವರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ನಾನು ಈ ದಿನ ನಿಂಬೆಹಣ್ಣು ಆರತಿನ ಯಾವ ರೀತಿ ಮಾಡಿದೆ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಮೂಲಕ ಇಷ್ಟ ಆಗಿದೆ ಮತ್ತು ವಿಡಿಯೋಯಿಂದ ನಿಮಗೆ ಏನಾದರೂ ಅರ್ಥ ಆಗಿದೆ ಅನ್ನೋದಾದರೆ ದಯವಿಟ್ಟು ಕಾಮೆಂಟ್ ಮಾಡಿ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ಕೊಟ್ಟಿದ್ದೀನಿ. ಈ ದಿನ ಅಂದರೆ ಮೊದಲನೇ ದಿನ ನಾನು ನಿಂಬೆಹಣ್ಣು ಆರತಿನ ಈ ರೀತಿ ಆಚರಣೆ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಮತ್ತು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಮೊದಲನೇ ಶುಕ್ರವಾರ ಇಲ್ಲಿ ಅಷ್ಟೇ ಅಲ್ಲ, ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಅಂದರೆ ಯಾರಿಗಿಷ್ಟ ಇಲ್ಲ, ಎಷ್ಟು ಪ್ರಸಿದ್ಧವಾದ ದೇವರು. ಅಲ್ಲೂ ಅಷ್ಟೇ ನಾಲ್ಕು ವಾರನೂ ಕೂಡ ಒಂದೊಂದು ರೀತಿಯ ಅಲಂಕಾರ ಮಾಡ್ತಾರೆ. ಇಲ್ಲಿ ನವಿಲುಗರಿಯ ಅಲಂಕಾರ ಮಾಡಿದರೆ ಅಲ್ಲಿ ಹೂವಿನ ಅಲಂಕಾರ ಮಾಡಿದರು. ಸೊ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಆ ದೇವ್ರಿಗೂ ಕೂಡ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂದರೆ ಫುಲ್ಲು ದೇವಾಲಯದ ತುಂಬಾ ಹೂವಿನ ಅಲಂಕಾರ ಮಾಡಿದ್ದು ತುಂಬ ಚೆನ್ನಾಗಿತ್ತು. ಹಾಗಾಗಿ ಒಂದು ಸಣ್ಣ ವೀಡಿಯೋನ ಈ ವಿಡಿಯೋ ಜೊತೆಗೆ ಜಾಯಿಂಟ್ ಮಾಡಿದ್ದೀನಿ.
ಯಾರ್ಯಾರು ಹೋಗಿಲ್ಲ, ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ಕೂಡ ನೀವು ವೀಕ್ಷಣೆ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಬಣ್ಣಾರಿ ಅಮ್ಮಂಗೆ ನವಿಲುಗರಿಯಿಂದ ಅಲಂಕಾರ ಮಾಡಿದ್ದಾರೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಇವಾಗ ದೇವ್ರನ್ನ ನೋಡಿಕೊಂಡು ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಇಲ್ಲಿ ಸಿಹಿ ಸಂತರ್ಪಣೆ ಇರುತ್ತೆ, ಅಂದರೆ ಪ್ರಸಾದ ಸಂತರ್ಪಣೆ ಎಲ್ಲರಿಗೂ ಕೂಡ. ಈಗ ಯಾಕಂದರೆ ನಾವು ಈ ಪೂಜೆ ಮಾಡೋ ತನಕನೂ ನಾವು ಉಪವಾಸ ಇರಬೇಕು, ಏನೂ ಕೂಡ ತಿನ್ನಬಾರ್ದು. ಹಾಗಾಗಿ ಇಲ್ಲಿ ಬಂದವರು ಈ ಪ್ರಸಾದನೇ ಒಪ್ಪದು ಬಿಡೋದು ಅಂತೇಳಿ ನಾವು ಮನೇಲಿ ಏನೂ ತಿಂದಿರಲ್ವಲ್ವ, ಈ ಪ್ರಸಾದ ಕೊಟ್ಟಂಥ ಪ್ರಸಾದನವನ್ನು ನಾವು ತಿನ್ಕೊಂಡು ನಂತರ ಮನೇಲಿ ಮಾಡಿರುವಂಥ ಅಡುಗೆನ ತಿನ್ನುವಂಥದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು ಚಾಮುಂಡೇಶ್ವರಿ ಚಾಮುಂಡಿ ಬೆಟ್ಟ, ಅಂದರೆ ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿಯ ದೇವಾಲಯ. ನೀವಿಲ್ಲಿ ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೀವು ಆಲ್ರೆಡಿ ನ್ಯೂಸಲ್ಲೆಲ್ಲ ನೋಡಿದ್ದೀರಾ ಅಂತ ಅನ್ಕೋತೀನಿ. ಯಾಕಂದರೆ ಎಷ್ಟು ಕ್ರೌಡ್ ಇದ್ರು ಅಂದರೆ ಜನ ಹೇಳೋದಕ್ಕೆ ಆಗಲ್ಲ. ವರ್ಷ ವರ್ಷನೂ ಭಕ್ತರು ಜಾಸ್ತಿ ಆಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ, ನಾನು ನೋಡ್ತಾ ಇರುವಂಥ ಪ್ರಕಾರ. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ಸಾರಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಮುಂದಿನ ವಾರ ಯಾವುದು ಅಲಂಕಾರ ಮಾಡ್ತಾರೋ ಗೊತ್ತಿಲ್ಲ. ನಾನು ಮುಂದಿನ ವಾರನೂ ಕೂಡ ಯಾವ ರೀತಿ ಪೂಜೆ ಮಾಡಿದೆ ಮತ್ತು ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಯಾವ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. Okay friends, bye.